ಗದಗ್ನಲ್ಲಿ ರಾಷ್ಟ್ರಧ್ವಜಕ್ಕೆ ಅಪಮಾನವಾಗಿದೆ. ಗದಗ್ ನಗರದ ಮೂವತ್ತೆರಡನೇ ವಾರ್ಡ್ ದಾಸರ ಓಣಿಯಲ್ಲಿ ಧ್ವಜ ಹಾರಿಸುವಾಗ ಧ್ವಜ ಮೇಲಿಂದ ಬಿದ್ದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಹಾಗೂ ಈ ಸಮಯದಲ್ಲಿ ಓಣಿಯ ಮುಖಂಡರು ಭಾಗಿಯಾಗಿದ್ರು. ಗಾಂಧೀಜಿ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಇಟ್ಟಿಲ್ಲ ಅನ್ನುವುದು ಅಲ್ಲಿನ ನಿವಾಸಿಗಳ ಆರೋಪ. ಕ್ಯಾಮರಾಮ್ಯಾನ್ ಜಗದೀಶ ಜೊತೆ ಅಶೋಕ ಹೂಗಾರ, ಗದಗ.
ನಮ್ದು ಯಾವ ಆ ಹುಡುಗ್ರೆ ಅವ್ನು ಮಾತಾಡೋ ಜಾಗ ಇದೆ, ಹರಿದೈತಲ್ಲ ಅಂತ ಹೇಳತ್ತಿದ್ದ ಅವನು. ಹುಡುಗ್ರೆ ಅವನು ಮೇಲಿದ್ದ.
ದಾಸೋಣಿ ಸರ್, ದಾಸೋಣಿ ಅಂದ್ಮೇಲೆ ಸರ್, ಈ ದಾಸೋಣಿ ವಾರ್ಡ್ ನಂಬರ್ ಮೂವತ್ತೆರಡು ಅಂದ್ಮೇಲೆ ಎಲ್ಲಾ ಜಾತಿ ಜನಾಂಗದವ್ರು ಅದಾರ ಸರ್. ಈ ಒಂದೇ ಜಾತಿಗೆ ಪರ್ಸಲ್ ಇಲ್ಲ, ಎಲ್ಲಾ ಜಾತಿ ಜನಾಂಗದವ್ರು ಅದಾರ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇಟ್ಟು ಆಚರಿಸ್ಬೇಕು, ಅಪಮಾನ ಮಾಡಂತಾರ ಸರ್. ರಾಷ್ಟ್ರ ಧ್ವಜ ಹಾರಿಸ್ಬೇಕಾದ್ರೆ ಅವ್ರು ಅಪಮಾನ ಮಾಡ್ದಂಗೆ ನಮಗೆ. ಎಲ್ಲಾ ಜಾತಿ ಜನಾಂಗದವ್ರು ಇದ್ದಾಗ ಬಾಬಾ ಸಾಹೇಬ್ರು ನಮ್ಮ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಅಷ್ಟೇ ಮೀಸಲಾತಿ ಇದು ಮಾಡಿಲ್ಲ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಮಾಡಿದಾರಲ್ರಿ, ಅವ್ರಿಗೆ ಅಪಮಾನ ಮಾಡ್ದಂಗೆ ಸರ್.
ಆಯ್ತು.
ಮೂವತ್ತೆರಡು ದಾಸೋಣಿ ಸರ್, ಪ್ರತಿ ವರ್ಷ ಆಗಸ್ಟ್ ಹದಿನೈದು ಧ್ವಜ ಹಾರಿಸ್ಬೇಕಾದ್ರೆ ಬಾಬಾ ಸಾಹೇಬ್ರ ಫೋಟೋ ಇಡೋದಿಲ್ಲ, ಗಾಂಧೀಜಿ ಫೋಟೋ ಇಡೋದಿಲ್ಲ, ಮಹಾತ್ಮರ ಫೋಟೋ ಇಟ್ಟು ಆಚರಿಸೋದಿಲ್ಲ, ರಾಷ್ಟ್ರಧ್ವಜಕ್ಕೆ ರಾಷ್ಟ್ರಧ್ವಜಕ್ಕೆ ಅಪಮಾನ ಮಾಡ್ತಾರೆ. ಇದ್ರ ಬಗ್ಗೆ ಕಾನೂನು ಕ್ರಮ ತಗೋಬೇಕಂತ ನಮ್ಮ ಮನವಿ ಸ್ಥಳೀಯರು.
ಈಗ ರಾಷ್ಟ್ರಧ್ವಜ ತಡ್ ತಡ್ ತಡ್.
ರಾಷ್ಟ್ರಧ್ವಜಕ್ಕೆ ಅಪಮಾನ ಅಂದ್ರೆ ಹೇಗ್ ಮಾಡ್ತಾರೆ?
ಹೇಗೆ ಮಾಡ್ತಾರ? ಬಾಬಾ ಸಾಹೇಬ್ರ ಫೋಟೋ ಇಡೋದಿಲ್ಲ ರೀ, ಮಹಾತ್ಮ ಗಾಂಧೀಜಿಯವ್ರ ಫೋಟೋ ಇಡೋದಿಲ್ಲ.
ಈಗ ಧ್ವಜ ಬಿದ್ದಿದ್ದು ನಿಜನೇ ಸುಳ್ಳ?
ಧ್ವಜ ಬಿದ್ದಿದೆ ಸರ್, ಧ್ವಜ ಬಿದ್ದಿದೆ. ಧ್ವಜ ಬಿದ್ದಿದ ತಕ್ಷಣ ಮತ್ತೆ ಆಗಿಂದಾಗ ಕಟ್ಟಿ ಮತ್ತೆ ಇದು ಮಾಡ್ಸಾರ ಸರ್, ಮತ್ತೊಮ್ಮೆ ಹಾರ್ಸ್ಯಾರ.
ಮತ್ತೊಮ್ಮೆ ಹಾರಿಸಿದ್.
ಹೌದು ರೀ, ಎರಡು ಸಲ ಹಾರ್ಸ್ಯಾರ.
ಯಾರ್ಯಾರು ಇದ್ರಿ ಮುಖಂಡ್ರಿ?
ನಮ್ಮ ಓಣಿ ಗಣ್ಯರೇ ಐತ್ರಿ ಅವರು. ಕೆಲವರು ವ್ಯಕ್ತಿ ಅದು ವಿಡಿಯೋ ಅದ, ವಿಡಿಯೋ ಅದ ಹಾಕ್ತೀನಿ ಸರ್, ನನ್ನ ಕಡೆ ಫೋಟೋ ಅದ, ವಿಡಿಯೋಸ್ ಅದಾವು.
ಹೆಸರು ಏನಿಲ್ಲ ಅಂದ್ರೆ?
ಹೆಸರು ಶ್ರೀನಿವಾಸ್ ಬಾಂಡಿಗೆ ಅವ್ರು ಇದ್ರಿ, ಆಮೇಲೆ ಜಗನ್ನಾಥ ಬಾಂಡಿಗೆ ಅವ್ರು ಇದ್ರು. ಎಲ್ಲ ವಿವಿಧ ಬಿ ಜೆ ಪಿ ಮುಖಂಡರೇ ಐತ್ರಿ ಎಲ್ಲರೂ ಆಲ್ಮೋಸ್ಟ್ ಅವ್ರು.
ಓಕೆ, ತಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ವಿಜಯಕುಮಾರ್ ಗಾಮನಗಟ್ಟಿ.
ಹ್ಞೂ, ಈಗ ಮುಂದೆ ಏನಾಗ್ಬೇಕಂತ ಬಯಸ್ತೀರಿ ಸರ್?
ಮುಂದೆ ಏನಿಲ್ಲ ಸರ್, ರಾಷ್ಟ್ರಧ್ವಜಕ್ಕೆ ಅಪಮಾನ ಮಾಡಿದ್ರೆ ಅದ್ರ ಮೇಲೆ ಕಾನೂನು ಕ್ರಮ ತೊಗೊಳ್ಬೇಕು ಸರ್.